ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಹೇಗೆಲ್ಲ ಕಷ್ಟಪಟ್ಟು ಹೇಡಿಕಾಯಿನ ಹಿಡಿದ್ವಿ ಮತ್ತು ಹೇಡಿನ ಹಿಡಿದು ಏನೇನು ಮಾಡಿದ್ವಿ ಅಂತ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸಿಟಿನಲ್ಲಿ ಇರೋ ಅಂಥವ್ರಿಗೆ ಹಳ್ಳಿ ಲೈಫು ತುಂಬ ಇಷ್ಟ ಆಗುತ್ತೆ. ಹೊರಗಡೆ ನಾವು ಹೋದಾಗ ಅದರಲ್ಲಿ ಸಿಕ್ಕೋ ಚಿಕ್ಕ ಪುಟ್ಟ ಎಂಜಾಯ್ಮೆಂಟ್ ಕೂಡ ತುಂಬಾ ಖುಷಿ ಕೊಡುತ್ತೆ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನೋಡಲ್ಲ ಹೆಂಗೆ ಹೆಂಗೆ ಕಚ್ಕೊಂಡೈತೆ.
ಬಿಟ್ಬಿಟ್ಟಿ ಆಮೇಲೆ.
ಅಷ್ಟೇ ಬೆರಳು ಕೊಟ್ರೆ ಕಟ್ಟು.
ಇಲ್ಲ ಅಲ್ಲಿ
ಗಿಡಕ್ಕೆ ತಕೋ. ಹ್ಞೂ ಇಲ್ಲಿದೆ.
ಇಡಿ ಇಡಿ.
ಇಡಿ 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 ಇಡಿ.
ಎರಡು ಕಡೆ ಕೈಯ ಹಂಗೆ.
ಬೇಕಲ್ಲ.
ಇರಲ್ಲ.
ಹ್ಞೂ ಹಿಡಿಕಾಯಿ ಹಿಡಿಕಾಯಿ ಹಾಕು.
ಓ.
ಇವೆಲ್ಲ ಸುರಿದಾಗ ಹೆಂಗೆ ಇದನ್ನ ಸುರಿಯೋದು? ಹಿಡಿಯೋದು ಹಿಡಿಯೋದು ಹಿಡಿ.
ಹ್ಞೂ.
ಇರು ಇರು ಇರು. ಹಿಡಿ ಹಿಡಿ ಹಿಡಿ. ಇಟ್ಕೋ ಬಾ. ಎಷ್ಟು ಒಂದು ಏಡಿ ಸಿಕ್ಕಿದೆ.
ಅದು ಅದೊಂದು ಒಂದು ಎರಡು ನೋಡಿ, ಇದೊಂದು ನೋಡು ಇರುತ್ತೆ. ಆಯ್ತಾ?
ಚಿಕ್ಕದು.
ಹಾಂ, ಸಿಕ್ತು ಸಿಕ್ತು ಸಿಕ್ಕುದು ಚಿಕ್ಕದು ಏನು ಒಳ್ಳೇದು.
ಚಿಕ್ಕದ ಒಳ್ಳೆಯದು. ತಿನ್ನಕ್ಕೆ ಗಟ್ಟಿ ಇರಲ್ಲ. ಇದರಿಂದ ಜಾಸ್ತಿ ದಪ್ಪವಾಗಿರ್ತಾವಲ್ಲ, ತಿನ್ನಕ್ಕೆ ಗಟ್ಟಿ ಇರ್ತವೆ.
ಹ್ಞೂ
ಇದ್ರೊಳಗಿರಲ್ಲ, ಇದ್ರೊಳಗೆ ಪಕ್ಕ ಇರುತ್ತೆ.
ಏ ನಾನು ಬಂದೆ. ಏ ಇದೆ ಇದೆ, ದೊಡ್ಡದು ದೊಡ್ಡದು.
ಹ್ಞೂ.
ಅಡಿಗೆ ತುಕ್ಕುತೈತೆ.
ಸಿಕ್ತಾ
ಅಲ್ಲಿ ಇಲ್ಲಿ ಎಲ್ಲೋ ಹೋಯ್ತು.
ಹ್ಞೂ, ಅಲ್ಲೇ ಸಿಕ್ತಾ.
ಹ್ಞೂ ಹಾಕು ಹಾಕು ಹಾಕು.
ಯಾವ್ದಿದ್ದಲ್ಲಿ ಒಂದೇ ಒಂದು ಬೋಟಿ ತಂದ್ಬಿಟ್ಟಿದ್ರೆ
ಡಬ್ಬಕ್ಕೆ ಹಿಡಿಸ್ತಾ ಇಲ್ಲ ಅದು.
ಬೇಜಾನ್ ಸಿಗ್ತಾವಣ ಇನ್ನೊಂದು ಹಿಡಿದ್ರೆ.
ಅಬ್ಬಾ,
ಹಾಂ, ಹಿಡಿಯಕ್ಕೆ.
ಬಂದೆ ಬಂದೆ. ಅಯ್ಯೋ ಎಷ್ಟು ದೊಡ್ಡ. ಹಾಕು ಹಾಕು. ಹಿಡಿಕಾಯಿ ಹಿಡಿಕಾಯಿ.
ಸಿಕ್ತಾ?
ಹಾಂ ಹಾಕೋಣ. ಹಾಕು ಹಾಕು ಹಾಕು. ಆ ಇಷ್ಟೊಂದಿದೆ ಹಿಡಿಕಾಯಿ. ಡಬ್ಬನೇ ತುಂಬೋಗ್ತೈತೆ. ಮೇಲ್ ಬಂದ್ರೆ ಕಚ್ಬಿಟ್ರೆ ಆಮೇಲೆ ಹಿಡ್ಕೊಂಡು ಆಮೇಲೆ ಜೋಶಲ್ಲಿ. ಇನ್ನೊಂದು ಇನ್ನೊಂದು ಕೈ. ಮೂರ್ತಿ ಅಣ್ಣ ತೋರ್ಸಿ ಕಡೆ. ಎಷ್ಟೊಂದು ಎಡಿಕಾಯಿ ಸಿಕ್ಕಿದೆ. ಹಿಡ್ಕೊಂಡು ಬಂದಿದ್ದೀವಿ ಎಡಿಕಾಯಿ.
ಬರಲ್ಲ ತಾನೆ. ಯಾರ್ಯಾರು ಎಡಿಕಾಯಿ ನೋಡ್ಬೇಕು ಬನ್ನಿ, ಎಲ್ಲ ಎಷ್ಟು ಎಡಿಕಾಯಿ ಇದೆ ಅಂತ. ಇಲ್ಲಿ ನೋಡಿಲ್ಲಿ ಎಡಿಕಾಯಿ ಬೇಡ, ಇದನ್ನೇ ಹೊಡ್ಕೋತೀನಿ. ಆದ್ರೆ ನೀರು ಚೆಲ್ಲಬೇ ಚೆಲ್ಲಿದ್ರೆ ಒಡೋಗ್ಬಿಡ್ತಲ್ಲ.
ಹೋಗೋ ಇಲ್ಲ.
ಇಲ್ಲ ಅದು ಮಾತ್ರೆ ಚೀಟಿ ಕೊಡಂಗೆ.
ವಿಡಿಯೋ ಒಂದ್ ಕೆ ಜಿ ಇದೆ.
ಮಾಮ
ಒಂದು ಕೆ ಜಿಗೆ ಜಾಸ್ತಿನೇ ಬರ್ತಾವಲ್ಲ.
ಸಾಕಾ?
ಏ ಕ್ಲೀನ್ ಮಾಡಿದ್ರೆ ಅರ್ಧ ಕೆಜಿ ಬರಲ್ಲ ಸೋಮಣ್ಣ.
ಏ ಮುರಿಯ ಮುರಿಯತ್ಲ ಟೈಮ್ ಆಗುತ್ತೆ. ಅಲ್ಲೇ ಬಿಡು, ಸಣ್ಣವು ಮುರಿದು ಹಾಕ್ಬಿಡು ಅಲ್ಲೇ. ಏ ಕಾಲು ಹಾಕಿ ವರ್ಷಕ್ಕೆ ಹಾಕು, ಏನಾಗಲ್ಲ.
ಯಾಕೆ ಕಟ್ಟಬೋಳವರಿಗೆ ಹಾಕಿಲ್ಲ.
ರೋಸ್ಟಿಂಗ್ ಇದು ಸಾಕಾಗಿರುತ್ತೆ, ಇದು ಇದು ಚೆನ್ನಾಗಿರುತ್ತೆ.
ಅವಲ್ಲಪ್ಪ ಸ್ವಾಮಿ, ಚಿಕ್ಕವು.
ಚಿಕ್ಕವು ಚೆನ್ನಾಗಿರ್ತಾವ,
ಚಿಕ್ಕವು ಹಂಗೆ ಹಾಕದೆ ನೀನು.
ಹ್ಮ್
ಅದು ಆರ್ ಎಮ್ ಸಿ ಹತ್ರ, ಹೊಸ ಆರ್ ಎಮ್ ಸಿ ಹತ್ರ ನೋಡು, ಒಂದು
ಪ್ರಾಮಿಸು ಚೆನ್ನಾಗಿರುತ್ತೆ.
ಸರಿ ಹಾಕಲ್ರಿ.
ವೇಸ್ಟ್ ಬಿಸಾಕಲ್ಲ.
ಏನೋ ತಿನ್ಕೊಳ್ರಿ, ತಿನ್ಬೇಕು.
ನಾವೇನು ತಿನ್ನಲ್ಲ, ತಿನ್ನೋರಿಗೆ ಹಾಕೊಡಿ.
ಅದು ಬಿತ್ತಾನಲ್ಲ, ಆ ಕಡೆ ಸೈಡಾಗಿರುತ್ತೆ ಮರಿ.
ಹ್ಮ್ ಹೇಳೋದು ಇಲ್ಲ ಯಾವುದು ಅಂತ ಇದರಲ್ಲಿ.
ಈಗ ನೀನ್ ಮಾತಾಡ್ತಿಲ್ವಾ? ನಿನ್ ವಾಯ್ಸ್ ಕೇಳಿಸ್ಬೋದಲ್ಲ ಅಕ್ಕ?
ಹೊಟ್ಟೆ ಕೆಳಗಡೆ ಇರೋದು.
ಹಿಂಗೆಲ್ಲ
ಹ್ಞೂ ಅದೇ ಅಣ್ಣ, ಅದನ್ನ ಚೆಕ್ ಮಾಡಿಬಿಡ್ತಾನೆ ಫಸ್ಟು ಕ್ಲೀನ್ ಮಾಡಬೇಕು.
ಇಲ್ಲ
ಅಲ್ಲಿ ಮರಿ ಇದ್ರೆ ಅಕಸ್ಮಾತ್ ಮುರಿದ್ಬಿಟ್ರೆ
ಇಲ್ಲ, ದಪ್ಪ ಅವರಾಗಿರೋದು, ಸಣ್ಣ ಮರಿ ಇರಲ್ಲ, ಇರಲ್ಲ. ಸಾಕು, ಇಲ್ಲಿ ಕೆಳಗೆ ಹಾಕ್ಬಿಡು ಅಲ್ಲೇ ಅಲ್ಲೇ.
ಹ್ಞೂ
ಇಲ್ಲಿ ಇಲ್ಲಿ ಒಂದು ಕಡೆ ಪಿಂಡೆ ಹಾಕು.
ಒಂದು ಕವರ್ ಕೊಟ್ಬಿಡ್ರಿ ಇವಾಗ.
ಹೋಗೋಣ, ಚಾನಲ್ಗೆ ಹಾಕ್ಬೇಡ, ನೀರಿಲ್ಲ ವಾಸನೆ ಹೊಡಿತೈತಿ.
ಹಾಂ, ಅಲ್ಲಿ ತೆಗೆದು ಆ ಕಡೆ ಸೈಡ್ ಬಿಸಾಕಣ.
ಕವರ್ ಕೊಡು ನಿತು.
ನಿಂತು ಒಂದು ಪ್ಲಾಸ್ಟಿಕ್ ಕವರ್ ಇದ್ರೆ ಎತ್ಕೊಂಬರ ದೊಡ್ಡದು.
ಹ್ಞೂ, ತಾಂಡಕ್ಕೆ ಹಾಕ್ಬಿಡು.
ಏ ವೇಸ್ಟ್ ಎಲ್ಲ ಒಂದ್ ಕಡೆ ಹಾಕು, ವೇಸ್ಟ್ ಒಂದು ಕವರ್ ಕೊಡ್ರಿ.
ವೇಸ್ಟ್ ಎಲ್ಲ ಹಾಕಕ್ಕೆ
ಯಾವ್ದು ವೇಸ್ಟ್ ಅಂತ ತೋರ್ಸ್ಬತ್ತಾ.
ಇಲ್ಲ ಅಂದ್ರೆ ಅದು ಡಬ್ಬಿಗೆ ಹಾಕ್ಬಿಡ ವೇಸ್ಟ್ ಎಲ್ಲ.
ಬೇಡ ಬೇಡ, ವೇಸ್ಟ್ ಕೆಳಕ್ಕೆ ಹಾಕಲ್ಲಿ ಒಂದು ಕವರಿಗೆ ಹಾಕೊಂಡು
ಅದಾಗಲ್ಲ. ಹಾ, ನೀರ್ ತೆಗ್ದ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ಆಮೇಲೆ ಕವರಲ್ಲಿ ತುಂಬಿಟ್ಟು ತಣ್ಣಗೆ ಎಸ್ಬಿಡೋಣ ದೂರ.
ಅಲ್ಲಿ ಆಲ್ಮಾರ್ ಐತಲ್ಲ, ಆ ಕಡೆ ಬಿಸಾಕಿರ ಆಯ್ತು.
ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತೈತಿ ಇಲ್ಲಿ ಹಾಕಿದ್ರೆ.
ಆಲ್ಮಾರ್ ಐತಲ್ಲ, ಅಲ್ಲಿ ಹಾಕ್ಬಿಡ್ಬೇಕು. ಎಲ್ಲೆಲ್ಲ ಸಿಗಡೆ ಅಲ್ಲಿ ಸೈಡಿಗೆ ಬಿಸಾಕಿರ.
ಹ್ಮ್ ಅದು ಆ ಚೀಲ ಅದೆಲ್ಲ ಐತಿ, ಎಲ್ಲ ತಣ್ಣಗೆ ಎತ್ತಾಕ್ತಾನೆ.
ಅಲ್ಲೆಲ್ಲಿ ದಾರಿನೇ ಇದೆ ಇವಾಗ.
ಎಲ್ಲಿ ಈ ಕಡೆಯಿಂದ ಆ ಕಡೆಗೆ ಎಸಿಬೋದು ಹಂಗೆ ಅದು.
ಮರಿ ಇತ್ತಾ ಇಲ್ವಾ ಫಸ್ಟ್ ಚೆಕ್ ಮಾಡಲ್ವಾ ನೀನು? ಹಾಂ, ಹೆಂಗ್ ಗೊತ್ತಾಗುತ್ತೆ?
ಎಣ್ಣಡಿಗೆ ಮರಿ ಇರೋದು.
ಹ್ಞೂ ಅದೇ ಅಣ್ಣ.
ಇದೆ ನೋಡಿ ಮರಿ.
ಅದಿನ್ನೂ ಒದ್ದಾಡ್ತೈತೆ.
ಹಾಂ, ಅವೇ ಮರಿ ಕೆಳಗೆ ಬಿಟ್ಬಿಡ್ತೇವೆ ನೋಡು.
ಅಯ್ಯೋ, ಮತ್
ಹ್ಮ್ ಯಾರ್ ಮಗನಾರ್ ಗಣೇಶ?
ಹಾಂ, ಸಣ್ಣ ಮರಿಗಳು ಸಿಕ್ಕಾಬಿಟ್ಟೆ ತಿನ್ನೋದು.
ಹ್ಮ್
ಫೋನ್ ಕೊಡೋಣ.
ಈಗ ಅದೆಲ್ಲ ಬದುಕುತ್ತಾ ಸತ್ತೋಗುತ್ತಾ?
ನೀರಿದ್ರೆ ಬರುತ್ತೆ.
ಅವೇನ್ ಒಂದ್ ವಾರ ಆಮೇಲೆ ನೀರಿಲ್ಲ ಅಂದ್ರೆ ನೀರ್ ಕಡೆಗೆ ಹೋಗ್ತಾವ ನಡ್ಕಂಡು.
ಹಾಂ, ಬರ್ತವೆ
ಹಾ ಹಾ ಒಂದ್ ವಾರಕ್ಕೆ
ಯಾವಾಗ ಹೋಗುತ್ತಾ ಒಂದ್ ವಾರಕ್ಕೆಲ್ಲ?
ಒಂದು ವಾರಕ್ಕೆ ಆಗಲ್ಲ,
ಒಂದ್ ಸ್ವಲ್ಪ ಆಗುತ್ತೆ, ಇಷ್ಟ ಆಗುತ್ತೆ ಒಂದ್ ಚೂರು.
ಎಷ್ಟು?
ಕೈಯಲ್ಲಿ ಹಿಂಗ್ ಹಿಡಿದ್ರೆ ಕೈ ಮೇಲೆ ಹತ್ತುತ್ತವ, ಆದ್ರೆ ಕಡಿಯಕ್ಕಾಗಲ್ಲ ಅವು.
ಹ್ಞೂ
ಒಂದೊಂದೇ ಕಾಳು ಕಚ್ಕೊಂಡು ನಿಧಾನಕ್ಕೆ.
ಎಡಿಕಾಯಿ
ಕಾಲ್ ಮರಿಯೋದ್ಕಿಂತ ಮುಂಚೆ ಒಂದ್ಸಲ ನೋಡೋಣ ಮರಿನ.
ಫಸ್ಟು
ಯಾವ್ದೋ ಒಂದೊಂದ್ರಾಗ ಐತೆ ಅಷ್ಟೇ. ದಪ್ಪ ಅವ್ರಾಗೆ ಜಾಸ್ತಿ ಇರ್ತದೆ, ಅವ್ರು ತುಂಬ ಇರ್ತವೆ.
ಹ್ಮ್ ಅವಾಗೆಲ್ಲ ಹಿಂಗ ಅಂದ್ರೆ ಹಿಂಗ್ ಹಿಂಗ್ ಹಿಡ್ಕೊಂಡ್ ಹಿಂಗ್ ಎತ್ತಿದ್ರೆ ಹೊಟ್ಟೆ ಹಿಂಗ್ ಹಿಂದಕ್ಕೆ.
ಅವನೇನ್ ಮಾಡ ಗೊತ್ತಾ? ಹಾಂ, ಕಾಲು ಮರಿಯನ್ನು ಅದು ಒಂದು ಮರಿನೂ ಬಿಡ್ತಿರ್ಲಿಲ್ಲ, ಎಲ್ಲ ಹಂಗೆ ತಿನ್ನೋದು, ತೊಳ್ಕೊಂಡು ಹಸಿನೇ ತಿನ್ನೋದು.
ಹ್ಮ್ ಹಸಿನೇ.
ಗಣೇಶ
ಹ್ಮ್
ತೊಳ್ಕೊಂಡ ಕ್ಯಾನ್ಲ ನೀರು ಹರಿತಾ ಇದ್ರೆ ಹಂಗೆ ತೊಳ್ಕೊಂಡು ತೊಳ್ಕೊಂಡು ಹಂಗೆ ತಿನ್ನೋದು. ಕೈ ಕಿತ್ತೋದು
ಎಡಿಕಾಯಿ ಎಡಿಕಾಯಿ
ಕವರಿಗೆ ಹಾಕ್ತಿ ಇದು ಗಲೀಜು. ಚಿಕನ್ ಅಲ್ಲಿ ಏನಿರುತ್ತೆ ಹಂಗೆ ಇರುತ್ತೆ ಇದ್ರಲ್ಲೂ.
ಅಲ್ಲ, ಅದರಲ್ಲಿ ಗಲೀಜು ಯಾವುದು ಚೆನ್ನಾಗಿರೋದು ಯಾವುದು ಅಂತ ಕೇಳಿದ್ದು. ಇಲ್ಲ, ಅಯ್ಯೋ ಇದು ತಿನ್ನೋದು.
ಬಂದಿರೋ ಯಾಕಾರು
ನೋಡಿ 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 ನೋಡಿ, ಲೇಡಿ ಬಂದಿದೆ ನೋಡಿ, ಹಿಡ್ಕೊಂತೀವಿ ಈಗ ಅಂತ.
ಹಾ ನೋಡಿ ನೋಡಿ ನೋಡಿ, ಇಲ್ಲಿ ಎಡಿಕಾಯಿ ಕಾಲು ನೋಡಿ, ಇದನ್ನ ತಿನ್ನೋದು ತಾನೇ ಇದು?
ತಿನ್ನ ತಿನ್ನೋದು
ಹ್ಞೂ ಇದು ತಿನ್ನೋದು.
ಅವೆಲ್ಲ ತಿನ್ನವೆ, ಅದು ತಿನ್ನದೆ, ಸಣ್ಣ ಕಾಲು ತಿನ್ನದೆ.
ಅಯ್ಯೋ ಅವೆಲ್ಲ ಅಲ್ಲ, ಇದು ತಿನ್ನೋದು. ಸಣ್ಣ ಕಾಲು ತಿಂತಾರ?
ಹ್ಞೂ
ಏ ಇದಕ್ಕಿನ್ನೂ ಜೀವ ಇರುತ್ತಲ್ವಾ?
ನಾವು ಆಮೇಲೆ ಇತ್ತಲ್ಲ ಮರಿ ಮರಿ ಹಿಡಿದ್ಬಿಟ್ವಲ್ಲ, ಅಯ್ಯೋ ನಾವು ಮರಿ ಇರೋದು ಹಿಡಿದ್ಬಿಟ್ಟಿದ್ವಿ.
ಆಮೇಲೆ ಅಲ್ಲ, ಇದು ಈ ಕಾಲಲ್ಲಿ ಇನ್ನೂ ಜೀವ ಇರುತ್ತಲ್ವಾ? ನೋಡು ನೋಡು ನೋಡು, ಕಚ್ಚಿಬಿಡುತ್ತಾ?
ಸ್ವಲ್ಪ ಇರುತ್ತೆ.
ಕಚ್ಚಲ್ಲ, ಕಚ್ಚಿದ್ರು ನಿನಗೆ ಅದು ಅದಕ್ಕೆ ಅಷ್ಟು ಟೆಂಪರ್ ಕ್ಲೋಸ್ ಮಾಡಲ್ಲ, ಅದು ಬಾಡಿನೇ ಸತ್ತೋಗಿರೋದು ಎಲ್ಲಿ ಬಿಡುತ್ತೆ.
ಕಟ್ರೆ ಇವಾಗ ಕಚ್ಚಲ್ವಾ? ಹ್ಞೂ
ಕ- ಮರಿ ಕಡ್ದಿ ನೀನ್ ಚರ್ಮ ಸುಳಿದ್ರು ಮಾಂಸ ಕಡ್ದು ಕಡ್ದು ಪೀಸ್ ಹಾಕಿದ್ರು ಅಳ್ಳಾಡ್ತಾ ಇರಲ್ವಾ?
ಈಗಲೂ ಅಲ್ಲಾಡ್ತೈತದು.
ಇದೈತಲ್ಲ.
ಅಬ್ಬಾ, ಅಯ್ಯೋ, ಫೋಲ್ಡ್ ಎಲ್ಲ ಆಗ್ತೈತೆ ಕೈ.
ಅಂದ್ರೆ
ಫೋಲ್ಡ್ ಆಗ್ತೈತೆ ಕೈ ಇದು.
ಚುಚ್ಚಬೇಕು. ಆ ಸಣ್ಣ ಕಾಲು ಮುರಿದು ಬಿಟ್ಟು ಇಲ್ಲಿ ಚುಚ್ಚಿಬಿಟ್ರೆ
ಓಪನ್ ಆಗಲ್ಲ ಅದು. ಅಲ್ಲಿ ಓಪನ್ ಆಗೋ ಜಾಗನೇ ಲಾಕ್ ಆದಂಗೆ.
ಹ್ಞೂ, ಮತ್ತೆ ನಾವೆಲ್ಲ ಹೋಗ್ಲಿಲ್ವಾ?
ಎಲ್ಲ ಎಡಿಕಾಯಿ ಎಡಿಕಾಯಿ.
ಇವರೆಲ್ಲ ಹೇಳೋದು ತಾನೆ, ಚಾನಲ್ ಹತ್ರ ಹೋಗ್ತೀವಿ.
ಯಾರು ಯಾರನ್ನ ಕರೀಲಿಲ್ವಂತ ಇವಾಗ? ಮರಿ ಇದ್ದಿದ್ದೆಲ್ಲ ವಾಪಸ್ ಬಿಟ್ವಿ ಅಂತ.
ಅದರೊಳಗೆ ಲಾಸ್ಟಿಗೆ ಬೋರ್ ಹತ್ರ ಚೆಲ್ಬಿಟ್ಟು ಚೆನ್ನಾಗಿರೋ ನೀರು ಹಾಕಿ ಒಂದು ಎರಡು ಸೆಕೆಂಡ್ ತೊಳಿಬೇಕು.
ನಿಜ,
ಸ್ಯಾಮ್ಸಂಗ್ ರಿಂಗು.
ನೀವೇ ನಾಲ್ಕು ಜನ ತಿನ್ಬಿಡಿ.
ತಿನ್ನೋರೆಲ್ಲ ತಿನ್ಲಿ.
ನೀವೆಲ್ಲ ಏನ್
ಆಮೇಲೆ ನೋಡೋಣ.
ಇದನ್ನ ಇವಾಗ ಏನ್ ಮಾಡೋದು?
ತಿಂತೀರಿ ಅಂದ್ರೆ ತಿನ್ರಿ ಅಂದ್ರೆ ನಾವೆಲ್ಲ.
ಹೆಂಗೆ ಮಸಾಲೆ ಹಾಕ್ಬೇಕಾ?
ಹ್ಞೂ, ನೀವು ನಾಲ್ಕು ಜನ
ಸುಡೋದ? ಬೆಂಕಿಯಲ್ಲಿ ಸುಡೋದು.
ಫ್ರೈ ಥರ ಮಾಡ್ತಾರೆ, ಅದೇ ಥರ.
ಆಮೇಲೆ ತಿನ್ನೋದು ಹೆಂಗೆ ಅದನ್ನ? ಫುಲ್ಲು ತಿನ್ನೋದಾ?
ಫುಲ್ ಎಲ್ಲ ಟೇಸ್ಟ್ ಹಂಗೆ.
ನಾನು ತಿಂದೆ.
ಕೆಲವು ಹೋಟ್ಲಲ್ಲಿ ಬರೀ ಇವೇ ಜಾಸ್ತಿ.
ಹ್ಞೂ, ಸೀ ಫುಡ್.
ಅಂದ್ರೆ ಈ ಕಲ್ಲೇಡಿ ಜಾಸ್ತಿ ಇಲ್ಲ.
ಸಮುದ್ರದ ಎಡಿಕಾಯಿ ಫುಲ್ ತಿನ್ಬೋದಲ್ಲ?
ಇದು ತಿನ್ಬೋದು, ಏನಿಲ್ಲ. ಅದೇ ಇದು ಹೊಟ್ಟೆ ಗಲೀಜು ಅಂತ ತೆಗೆದ್ರೆ ಮುಗೀತು.
ನಾಟಿ ಎಡಿಕಾಯಿ.
ಸಂಕಾಲನು ಹಾಕ್ತಾ.
ನಾಟಿ ಎಡಿಕಾಯಿ.
ನಾಟಿ.
ಎಂಬತ್ತು ಕಿಲೋಮೀಟರ್ ಅಷ್ಟೇ.
ಹೋಗೋಣ. ಎಡಿಕಾಯಿ ಎಡಿಕಾಯಿ ಯಾವುದು ಕಚ್ತಾನೆ ಇಲ್ವಲ್ಲ? ಮುರ್ದಾಕಿರೋದ ಇದು.
ಈಗ ಬಾ, ನಿನ್ನೆ ಬಂದಿದ್ದಲ್ಲ.
ಕ್ಲೀನ್ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ, ಚೆನ್ನಾಗಿ ಕ್ಲೀನ್ ಮಾಡಿ.
ಅವ್ರ ಮನೇಲಿ ಐತಂತ ಜಾಗ.
ಆಯ್ತಾ?
ಐತಂತ ಪುಟ್ಟಣ ಅಂದ.
ಒಂದೆರಡವೆ.
ಬಿಟ್ಟಿದ್ದರು ತೋರಿಸ್ಬೇಕು ತಾನೇ ಅದು. ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು? ಅಲ್ಲಿ ಅಲ್ಲಿ ಓಡೋಗ್ತೈತೆ. ಆ ಬಿಟ್ಬಿಟ್ವಿ. ಚಿಕ್ಕ ಈ ರೀತಿ ಎಲ್ಲ ಹೆಡಿಕಾಯಿಗಳನ್ನು ಕ್ಲೀನ್ ಮಾಡ್ಕೊಂಡ್ವಿ. ಇದೇ ನೋಡಿದ್ದು ಚಿಕ್ಕು ಚಾನಲ್ಲು. ಇದು ಮನೆ ಮುಂದೆನೇ ಇರುವಂಥ ಚಾನಲ್ಲು. ನಾವಿದ್ರ ಫುಲ್ಲು ಎಂಡಿಂಗು ದೊಡ್ಡ ಚಾನಲ್ಗೆ ಜಾಯ್ನ್ ಆಗೋ ಹತ್ರದಿಂದ ಹಿಡ್ಕೊಂಡು ಬಂದ್ವಿ. ನೀರೆಲ್ಲ ನಿಲ್ಲಿಸಿದ್ರಿಂದ ನಮಗೆ ಹೇಡಿಕಾಯಿಗಳು ಆರಾಮಾಗಿ ಹಿಡಿಯೋದಕ್ಕೆ ಸಿಕ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾವು ಚಾನಲ್ನಲ್ಲಿ ನೀರಿಲ್ಲದೆ ಇರೋದ್ರಿಂದ ನಾವು ಅದನ್ನೆಲ್ಲ ತೊಗೊಂಡು ಹೋಗಿ ಬೋರ್ವೆಲ್ ಹತ್ರ ತೊಗೊಂಡೋಗಿ ನಾವೆಲ್ಲ ಅದನ್ನು ನೀಟಾಗಿ ವಾಶ್ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ವಿ. ನಂತರ ನಾವು ಅದನ್ನೆಲ್ಲ ತೊಗೊಂಡು ಹೇಡಿ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮನೆಗೆ ತೊಗೊಂಡೋಗಿ ಅದನ್ನು ಹೇಡಿ ಫ್ರೈ ಮಾಡಿದ್ವಿ. ಯಾವ ರೀತಿ ಮಾಡಿದ್ವಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೀವು ಎಂಡಿಂಗ್ವರೆಗೂ ನೋಡಿದ್ರೆ ನಾವು ಹೇಗೆ ಹೇಡಿ ಫ್ರೈ ಮಾಡಿದ್ವಿ ಅಂತ ನೋಡಬಹುದು. ಆಹಾ, ಸುಷ್ಮಾ ಇನ್ನ ಐತೆ. ಕೈ ಯಾಕೆ ಕಚ್ಕಿಚಿಸ್ಕೊಂಡಿಯಾ? ತೋರ್ಸಿ ಕಡೆ, ತೋರ್ಸಿ ಕಡೆ. ಏ, ಇದೇನು ಇದು ಎಲ್ಲ ವೇಸ್ಟಾ? ಇದು ವೇಸ್ಟಾ ಇದು? ಏ, ಇರು ಇರು, ಬಿಡ್ಬೇಡ. ಇದು ವೇಸ್ಟಾ? ಎಲ್ಲ ಎಲ್ಲ ಇದು ಮರಿ ಎಲ್ಲ ಬಿಟ್ಬಿಡೋಣ.
ತಿನ್ನಂಗಿಲ್ವಾ? ತಿನ್ನಂಗಿಲ್ವಾ?
ಕೊಡಿ, ನಾನು ಇಟ್ಕೊಂಡ್ಲಾ ಅಮ್ಮ?
ಅದು ರೋಸ್ಟ್ ಮಾಡಿದ್ರು ತಿನ್ನಕ್ಕಾಗಲ್ಲ.
ಹಿಡ್ಕೊಂಡೆ ಕಚ್ಬಿಟ್ರೆ
ಗಲೀಜು ಅದು.
ಹಿಂಗ್ ಹಿಡ್ಕೊ.
ಫ್ರೆಂಡ್ಸ್, ಅಷ್ಟರಲ್ಲಿ ಎಷ್ಟು ಸಿಕ್ಕಿದೆ ಅಂತ.
ಹಾ, ಇಷ್ಟೇ ಸಿಕ್ಕಿದ್ದು.
ಅಷ್ಟರಲ್ಲಿ ಎಷ್ಟು ಸಿಕ್ಕಿದೆ.
ಇರು ಇರು.
ಹ್ಞೂ
ಆಯ್ತೇನ್ರಿ ನಿಮ್ದು?
ನಮ್ಮ ಅಕ್ಕ ನಂಗೆ ಕೊಡ್ದಂಗೆ ತಿಂತಾವ್ರೆ ನೋಡಿ ಇಲ್ಲಿ. ನಮ್ಮ ಕಮಲಕ್ಕ ನೋಡಿ, ಏನಾದ್ರು ಕೊಡು ತಗೋ ತಿನ್ನು ಅಂತಲೇ ಹೇಳ್ತಾ ಇಲ್ಲ. ನೋಡಿ ನೋಡಿ ಹೆಂಗೆ ತಿಂತಾವ್ರೆ ಒಬ್ರೇನೆ. ಕವರೆಲ್ಲ ಖಾಲಿ ಆದರು. ಅಕ್ಕ ಕೊಡಕ ನೋಡಿ, ಬೈತಾರೆ ನಮ್ಮ ಅಕ್ಕ.
ಏಡಿಕಾಯಿ ಮಾಡುವ ಪದಾರ್ಥಗಳು: ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಟೊಮೊಟೊ, ಕರಿಬೇವು, ಮೆಣಸಿನ್ಕಾಯಿ, ಖಾರದ ಪುಡಿ, ಬೆಳ್ಳುಳ್ಳಿ, chilli fry masala powder.
ಹಸಿಮೆಣಸಿನ್ಕಾಯಿ, chilli powder, Chicken masala fry powder. ಎಲ್ಲ ಏಡಿಯನ್ನು ಸಹ ನಾವು ಕ್ಲೀನ್ ಮಾಡಿಕೊಂಡು ನಂತರ ನಾವೆಲ್ಲ ನೀಟಾಗಿ ತೊಳೆದು ತೊಗೊಂಡು ಬಂದ್ವಿ. ಅದಾದಮೇಲೆ ನಾವು ಒಂದು ಬಾಣಲೆ ಇಟ್ಕೊಂಡ್ವಿ, ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ನಾವು ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಿದ್ವಿ. ನಂತರ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ವಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾದಮೇಲೆ ನಾವು ಈರುಳ್ಳಿಯನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಸ್ವಲ್ಪ ಅದು ಕಂದು ಬಣ್ಣ ಬಂದಾದಮೇಲೆ ನಾವು ಅದಕ್ಕೆ ಟೊಮೊಟೊನ ಸಹ ಸೇರಿಸ್ಕೊಂಡ್ವಿ. ಅದಾದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡ್ವಿ. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ವಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಅದು ಕುದಿ ಬಂದ ನಂತರ ನಾವು ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಂಡ್ವಿ ಮತ್ತು ಅರಿಶಿನ ಪುಡಿನೂ ಸಹ ಸೇರಿಸ್ಕೊಂಡ್ವಿ. ಎರಡನ್ನೂ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ವಿ. ಮಸ್ ನಮಗೆ ಗ್ರೇವಿ ಜಾಸ್ತಿ ಬೇಕಿದ್ದರಿಂದ ನಾವು ಸ್ವಲ್ಪ ಎಲ್ಲ ಮಸಾಲೆಗಳನ್ನು ಜಾಸ್ತಿಯಾಗೇ ಹಾಕಿದ್ವಿ. ಅದಾದಮೇಲೆ ನಾವೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದಂತಹ ಏಡಿಯನ್ನು ಸಹ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿದ್ವಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾವು ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲಾನು ಸ್ವಲ್ಪ ಸೇರಿಸಿದ್ವಿ. ಅದಾದ ನಂತರ ನಾವು ಲಾಸ್ಟ್ನಲ್ಲಿ ಕೊತ್ತಂಬರಿಯನ್ನು ಆ್ಯಡ್ ಮಾಡಿದ್ವಿ. ಈ ರೀತಿಯಾಗಿ ನಾವು ನಾಟಿ ಸ್ಟೈಲ್ನಲ್ಲಿ ಎಡಿ ಮಸಾಲ ಮಾಡ್ಕೊಂಡು ತಿಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.